Hi hello welcome back to Geetha Arun YouTube channel. ಯಾರ್ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬು ವ್ಯೂಸು ನಮಗೆ ತುಂಬ ಇಂಪಾರ್ಟೆನ್ಸ್ ಆಗುತ್ತೆ. ನಾವಿನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಆಗುತ್ತೆ. ನಿಮ್ಮ ಸಬ್ಸ್ಕ್ರೈಬು, ಲೈಕು, ಶೇರು, ಕಮೆಂಟೇ ನಮಗೆ ಸ್ಫೂರ್ತಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾವಿವತ್ತಿದ್ದೀವಿ ಶ್ರೀ ಗುರು ಎಂಟರ್ಪ್ರೈಸಸ್ ಅರ್ಪಿಸುವ ತುಮಕೂರು ಉತ್ಸವದಲ್ಲಿ. ಇದು ಸ್ಟಾರ್ಟ್ ಆಗಿ ಒನ್ ವೀಕ್ ಆಗಿದೆ, ಇನ್ನು ತರ್ಟಿ ಡೇಸ್ ಇರುತ್ತೆ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಹೋಗಿ ಒಂದ್ಸತಿ ವಿಸಿಟ್ ಮಾಡಿ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾರೆ. ಅವತಾರ್ ಥೀಮ್ ಇಟ್ಕೊಂಡು ಮಾಡಿರೋಂಥ ಪ್ರೋಗ್ರಾಮ್ ಇದು. ಇದು ಸಿದ್ಧಗಂಗಾ ಸ್ವಾಮಿಗಳು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ನಾವು ಒನ್ ವೀಕ್ ಇರಲಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಹೋಗೋದು. ಸೊ ಅಲ್ಲಿ ಯಾವ್ಯಾವ ರೀತಿ ಇರುತ್ತೆ, ಏನೆಲ್ಲ ಫೆಸಿಲಿಟೀಸ್ ಇದೆ, ಯಾವ ರೀತಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಅವತಾರ್ ಥೀಮ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ ತೋರಿಸ್ತೀನಿ ಈ ಬ್ಲಾಗಲ್ಲಿ. ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಂಟ್ರೆನ್ಸಲ್ಲೇ ಈ ರೀತಿ ಇದೆ. ಫಸ್ಟು ಒಂದು ಹುಡ್ಗಂಗೆ ಪೇಂಟಿಂಗ್ ಮಾಡಿದ ರೀತಿ ನಿಲ್ಲಿಸಿದ್ದಾರೆ. ಅವರೆಲ್ರಿಗೂ ಹಾಯ್ ಹಾಯ್ ಅಂತ ಹೇಳ್ತಿದ್ದಾರೆ. ಸಡನ್ನಾಗಿ ಬಂದಿದ ತಕ್ಷಣ ಕೆಲವೊಬ್ಬರು ಹೆದ್ರುಕೊಂಡೇ ಬಿಟ್ಟರು. ಒಬ್ಬರಿಗೆ ಟಿಕೆಟ್ ಬಂದ್ಬಿಟ್ಟು ಏಯ್ಟಿ ರುಪೀಸ್ ಇರುತ್ತೆ. ತ್ರೀ ಇಯರ್ಸ್ ಅಬೌವ್ ಎಲ್ಲ ಮಕ್ಕಳಿಗೂ ನಾವು ಟಿಕೆಟ್ ತೊಗೋಬೇಕು. ಅಲ್ಲಿ ಗೂಗಲ್ ಪೇ, ಫೋನ್ಪೇ ವರ್ಕ್ ಆಗಲ್ಲ. ಸೊ ಕ್ಯಾಶ್ ಇಟ್ಕೊಂಡು ಹೋದರೆ ಸೂಕ್ತ ನಿಮಗೆ. ಒಳಗಡೆ ಎಲ್ಲ ಗೂಗಲ್ ಪೇ, ಫೋನ್ಪೇ ವರ್ಕ್ ಆಗುತ್ತೆ, ಟಿಕೆಟ್ ತೊಗೊಳ್ಳೋ ಕಡೆ ಮಾತ್ರ. ತುಂಬ ಬ್ಯೂಟಿಫುಲ್ ಆಗಿರುವಂತಹ ಲೈಟಿಂಗ್ ಮತ್ತು ಫ್ಲವರ್ ಡೆಕೋರೇಷನ್ ಅಂತಲೇ ಹೇಳ್ಬೋದು. ನೋಡಿದ ತಕ್ಷಣ ಮನಸ್ಸಿಗೆ ಏನೋ ಆರಾಮ್ ಅನಿಸುತ್ತೆ.
ಹೇಗಿದೆ?
ನಮ್ಮ ಚಕ್ರವರ್ತಿಗೆ ಎಷ್ಟು ಇಷ್ಟ ಆಯಿತು ಅಂದರೆ ನನ್ನ ಕೈಗೆ ಸಿಗ್ತಿಲ್ಲ, ಓಡಿ ಓಡಿ ಹೋಗ್ತಿದ್ದಾನೆ. ಅಮ್ಮ ಅದು ನೋಡೋಣ, ಅಮ್ಮ ಇದು ನೋಡೋಣ ಅಂತ. ಅವನಿಗೆ ತುಂಬ ಇಷ್ಟ ಆಯಿತು. ಈಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾರೆ. ಯಾರ್ಯಾರಿಂದ ಹೋಗಿಲ್ಲ ಒಂದ್ಸತಿ ವಿಸಿಟ್ ಮಾಡಿ, ಮಕ್ಕಳನ್ನ ಕರ್ಕೊಂಡೇ ಹೋಗಿ, ತುಂಬ ಖುಷಿ ಪಡ್ತಾರೆ.
ನನ್ನ ಹಸ್ಬೆಂಡು ಬರೀ ಕ್ಯಾಮ್ರಾಮನ್ ಆಗಿರ್ತಾರೆ, ಸೊ ಹಾಗಾಗಿ ನಾನೇ ಅವ್ರ ವಿಡಿಯೋನೆಲ್ಲ ತೆಗಿತೀನಿ. ಅವರು ಬರಬೇಕಲ್ವ. ನಾನು ನಿಜ ನಾನು ಹೇಳ್ಬೇಕಂದ್ರೆ ವಾಯ್ಸ್ ಓವರ್ ಕೊಡ್ತೀನಿ, ಎಡಿಟಿಂಗು ಮತ್ತು ನಂಗೆ ಯಾವ್ಯಾವ ರೀತಿ ಬೇಕು ವಿಡಿಯೋ ಎಲ್ಲ ಅವರೇ ಮಾಡಿಕೊಡೋದು. ಮನೇಲಿ ಈ ರೀತಿ ಸಪೋರ್ಟಿವ್ ಆಗಿದ್ದರೆ ನಾವು ಏನು ಬೇಕಾದರೂ ಅಚೀವ್ ಮಾಡ್ಬೋದು. ತುಂಬ ದಿನದ ಆಸೆ ನಂದು ಯೂಟ್ಯೂಬ್ ಮಾಡಬೇಕು ಮಾಡಬೇಕು ಅಂತ ಓಪನ್ ಮಾಡಿ ಬಿಟ್ಬಿಟ್ಟಿದ್ದೆ. ಸೊ ನಮ್ಮ ಯಜಮಾನ್ರ ಎನ್ಕರೇಜಿಂದ, ಅವರು ನನಗೆ ಕೊಟ್ಟಿದ್ದ ಪ್ರೋತ್ಸಾಹದಿಂದ ನಾನು ಮಾಡ್ತಾಯಿದ್ದೀನಿ. ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಿರೋ ಎಲ್ಲ ಫಾಲೋ ಮಾಡಿದ್ರೆ ಸಾಕು ನಮಗೆ, ಅಂದರೆ ಸಬ್ಸ್ಕ್ರೈಬ್ ಆದರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ವಿಡಿಯೋ ಮಾಡೋದೇ ನಮ್ಮಿಂದ ನಿಮ್ಗೆ ಏನಾದರೂ ಒಂದು ಹೆಲ್ಪ್ ಆಗಲಿ ಅಂತ. ಸೊ ನಾನೆಲ್ಲ ಕಂಟೆಂಟ್ ಬೇಸಸ್ ವಿಡಿಯೋನೇ ಮಾಡೋದು. ಅದರಿಂದ ನಿಮಗೆ ಹೋಗಿ ನೀವು ಒಂದು ಸತಿ ವಿಸಿಟ್ ಮಾಡ್ತೀರಾ, ನೋಡ್ತೀರಾ, ದೇವಸ್ಥಾನಗಳಾದರೆ ಅಡುಗೆ ಆದರೆ ಟ್ರೈ ಮಾಡ್ತೀರಾ. ಡೈಲಿ ವ್ಲಾಗ್ಸು ಮಾಡ್ತೀನಿ, ಕುಕ್ಕಿಂಗ್ ವ್ಲಾಗ್ಸು ಮಾಡ್ತೀನಿ. ಸೊ ನಿಮ್ಮ ಪ್ರೋತ್ಸಾಹ ನಮಗೆ ತುಂಬ ಮುಖ್ಯ. ನಾನಂತೂ ಅವತಾರ್ ಮೂವಿ ನೋಡಿಲ್ಲ, ಬಟ್ ಇದು ನೋಡಿದಾಗಂತೂ ತುಂಬ ಖುಷಿ ಆಯಿತು ನನಗೆ. ಚೆನ್ನಾಗಿ ಮಾಡಿದ್ದಾರೆ, ಗುಡ್ ಎಫರ್ಟ್ ಅಂತ ಹೇಳ್ಬೋದು. ಮತ್ತೆ ಇನ್ನೊಂದು ಸಲ ಹೋಗಬೇಕು ಅನಿಸುತ್ತೆ ನನಗೆ ಅಲ್ಲಿ ನೋಡಿದಾಗೆಲ್ಲ. ಲೈಟಿಂಗ್ಸೇ ಇಷ್ಟೊತ್ತಾಯಿತು ಅಂದರೆ ಹೊರಗಡೆ ಇನ್ನೂ ಸ್ಟಾಲ್ಸ್ ಎಲ್ಲ ಹಾಕ್ಕೊಂಡಿದ್ದಾರೆ, ಮತ್ತು ಮಕ್ಕಳಿಗೆ ಆಟ ಆಡೋದಕ್ಕೆ ಎಕ್ಸಿಬಿಷನ್ ಎಲ್ಲ ಇದೆ.
ನೋಡಮ್ಮ, ಅವತಾರ ಕೇಳ್ತಿತ್ತಲ್ಲ, ಇಲ್ಲೆಲ್ಲ ಇದೆಲ್ಲ ಹಾಕೊಂಡಿಲ್ವ ವೇಷ ಬಿಡು. ಅವತ್ತು ನೀನು ಆಟೋ ಆಟೋ ಮೇಲೆ ಇತ್ತಲ್ಲ, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತಿರ್ಲಿಲ್ಲ ಇದೆ.
ಮತ್ತು ಇಲ್ಲಿಂದ ಸ್ಟಾಲ್ ಎಲ್ಲ ಶುರುವಾಗುತ್ತೆ. ಒಳ್ಳೊಳ್ಳೆ ಸ್ಟಾಲ್ ಹಾಕೊಂಡಿದ್ದಾರೆ ಈ ಸರ್ತಿ. ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ.
ಬೇಕಮ್ಮ? ಮಸಾಲೆ ಐಟಮ್ ಏನಾದ್ರು ಬೇಕಾ? ಹ್ಞೂ.
ಯಾವುದು?
ಇಸ್ಮಾಯಿಲ್.
<laughs>
ಹ್ಮ್.
ಆಟ ಆಡೋಕ್ಕೆಲ್ಲ ಗೇಮ್ಸು ಇಟ್ಟಿದ್ದಾರೆ, ಟ್ರೈ ಮಾಡ್ಬೋದು. ಬಟ್ ಅವರು ಒಂದು ಮೈಂಡ್ ಗೇಮಲ್ಲಿ ಇಟ್ಟಿರ್ತಾರೆ, ಎಲ್ಲ ವಿನ್ ಆಗೋಕ್ಕಾಗಲ್ಲ. ಸೊ ನನ್ನ ಹಸ್ಬೆಂಡು ಇದು ಬಾಲ್ ಹಾಕೋದು ಆಟ ಆಡ್ತಿದ್ದಾರೆ. ನೋಡೋಣ ಏನು ಸಿಗುತ್ತೆ ಅಂತ ಹೇಳ್ಬಿಟ್ಟು. ಫೈವ್ ಬಾಲ್ಸ್ ಕೊಡ್ತಾರೆ, ಸಿಕ್ಸ್ ಬಾಲ್ಸು. ಸೊ ಅದು ನಂಬರ್ ಚೂಸ್ ಮಾಡಿ ಅಲ್ಲಿ ಎಲ್ಲ ಹಾಕಿರ್ತಾರೆ ಒಂದೊಂದು ಐಟಮ್ ಮೇಲೆ. ಕೊನೆಗೂ ನಮಗೆ ಸಿಕ್ಕಿದ್ದು ಜರಡಿ. ಈ ಬ್ಲಾಗ್ ಫುಲ್ ಈ ಜರಡಿ ಇಟ್ಕೊಂಡು ಓಡಾಡಿದ್ದೀನಿ ನಾನು. ಪರವಾಗಿಲ್ಲ, not bad. Fifty ರುಪೀಸ್ಗೆ ಒಂದು ಜರಡಿನಾದರೂ ಸಿಕ್ತಲ್ಲ, ಖುಷಿ ಆಯಿತು. ಇದೆಲ್ಲ ಪಿಂಗಾಣಿ ಐಟಮ್ಸು. ಹಂಡ್ರೆಡ್ ರುಪೀಸ್ಗೆ ಫೈವ್ ಅಂತ ಕೊಡ್ತಾರೆ ಫೈಬರ್ದು. ಯಾರಾದರೂ ಮನೆಗೆ ಬಂದಾಗ ಮಿಕ್ಸ್ಚರು, ಕೇಕ್ ಎಲ್ಲ ಇಟ್ಕೊಡೋದಕ್ಕೆ, ಸ್ನ್ಯಾಕ್ಸ್ ಎಲ್ಲ ಇಟ್ಕೊಡೋದಕ್ಕೆ ತುಂಬ ಚೆನ್ನಾಗಿದೆ.
ಇದೆಲ್ಲ ಫುಡ್ ಸ್ಟಾಲ್ ಹಾಕೊಂಡಿದ್ದಾರೆ, ತುಂಬ ಕಾಸ್ಟ್ಲಿ ಇದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹೋಗಿರ್ತೀವಲ್ಲ, ಒಂದು ಸತಿ ತಾನೇ ಹೋಗ್ತೀವಿ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬರಬೇಕು. ಇದೆಲ್ಲ ಮಕ್ಳಿಗೆ ಅಚ್ಚುಮೆಚ್ಚಿನ ಏರಿಯಾ ಅಂತ ಹೇಳ್ಬೋದು. ಯಾಕಂದರೆ ಒಂದೊಂದು ಗೇಮ್ಸು ಸೂಪರಾಗಿದೆ ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ. ನನ್ನ ಮಗ ಮಿನಿಮಮ್ ಒಂದು ತ್ರೀ ಗೇಮ್ಸ್ ಆದರೂ ಆಡೇ ಆಡ್ತಾನೆ ಅಂದ್ಕೊಂಡೆ ನಾವು ಹೋದ್ವಿ. ಅಂದರೆ ಪರವಾಗಿಲ್ಲ, ಫಿಫ್ಟಿ ರುಪೀಸ್ ಇದೆ ಯಾವುದೇ ಗೇಮ್ ಆಡಿದ್ರು ಮಕ್ಳಿಗೆ ಮಾತ್ರ, ದೊಡ್ಡೋರಿಗೆಲ್ಲ ಬೇರೆ ಚಾರ್ಜಸ್ ಇದೆ. ಯೂಶ್ವಲಿ ನಾನು ಯಾವುದೂ ಆಡಲ್ಲ. ಇದು ಹೆಲಿಕಾಪ್ಟರ್ ಮೇಲೆ ಕುತ್ಕೋತೀನಿ ಅಂದ, ಸೊ ಹಂಗಾಗಿ ಕೂರಿಸ್ತಿದ್ದೀವಿ. ಅದು ಫುಲ್ ಫಿಲ್ ಆಗೋ ಗಂಟ ಆಡ್ಸಲ್ಲ ಮಕ್ಕಳಿಗೆ, ಎಲ್ಲ ಫುಲ್ ಫಿಲ್ ಆದಮೇಲೆ ಆಟ ಆಡಿಸ್ತಾರೆ. ಚೆನ್ನಾಗಿದೆ ಅಂತ ಹೇಳ್ತಿದ್ದಾನೆ. ಅವನಿಗೆ ಏರೋಪ್ಲೇನು, ಹೆಲಿಕಾಪ್ಟ್ರು, ಜೆಟ್ಟು ಇದ್ರ ಬಗ್ಗೆ ತಿಳ್ಕೊಳ್ಳೋಕೆ ತುಂಬ ಇಂಟ್ರೆಸ್ಟು, ಕೇಳ್ತಿರ್ತಾನೆ. ಅದೇನೋ ಒಂದು ಖುಷಿ. ಇದ್ರ ಮೇಲೆಲ್ಲ ಆಡೋರಿಗೆ ಸಖತ್ತು ಧೈರ್ಯ ಇರಬೇಕು, ನಮಗಂತೂ ಆಗಲ್ಲ. ಫಸ್ಟ್ ಆಡ್ತಿದ್ದೆ, ಅದು ಯಾಕೋ ಇತ್ತೀಚೆಗೆ ಆಗೋದಿಲ್ಲ ಇದು. ಇದಂತೂ ತುಂಬ ಕಷ್ಟವಾಗಿರುತ್ತೆ, ಅದು ಹೆಂಗೆ ಆಡ್ತಾರೋ ಗೊತ್ತಿಲ್ಲ. Full round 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 ಆಗ್ತಾನೆ ಇರುತ್ತೆ, ತಲೆ ಸುತ್ತು ಬಂದ್ಬಿಡುತ್ತೆ. ಮಕ್ಕಳೇ ಆಡ್ತಿದ್ದಾರೆ ಜಾಸ್ತಿ. ಸಂಡೇ ಹೊತ್ತು ತುಂಬ ಜನ ಇರ್ತಾರೆ. ದೋಣಿನೂ ಅಷ್ಟೇ ಆರಾಮ್ಸೆ ಆಡ್ಬೋದು. ನಾನು ಆಡೋಕ್ಕೆ ಹೋಗಲಿಲ್ಲ ಈ ಸರ್ತಿ. ಚಿಕ್ಕ ಚಿಕ್ಕ ಮಕ್ಳುಗಳು ಈ ರೀತಿ ಕಾರಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ತಿರೋದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಮಕ್ಳ ಜೊತೆ ನಾವು ಮಕ್ಕಳಾಗಿರ್ತೀವಲ್ಲ, ಸೊ ಒಂಥರ ಏನೋ ತೃಪ್ತಿ, ಅವ್ರಿಗೆ ಆಟ ಆಡಿಸಿ ಖುಷಿ ನೋಡ್ತೀವಲ್ಲ ಅದರಲ್ಲಿ. ಒಂದು ಐದು ರೌಂಡ್ ಆಡಿಸಿ ಕಳಿಸ್ತಾರೆ, ಜೋರಾಗೇನು ಆಡ್ಸಲ್ಲ ಮಕ್ಕಳಿಗೆ. ಸೊ ಅದಾದಮೇಲೆ ಇವನು ಬೈಕ್ ಆಡ್ತೀನಿ, ಬೈಕ್ ರೈಡ್ ಆಡ್ತೀನಿ ಅಂತೇಳಿ ಅದಕ್ಕೆ ಹೋಗಿದ್ದಾನೆ. ಅಲ್ಲೇನು ಎಲ್ಲ ಆಟನೂ ಆಡ್ತಾರೆ ಬಿಟ್ಬಿಟ್ರೆ, ಅದು ಬೇಕು ಇದು ಬೇಕು ಅಂತ.
ಇದು ಅಷ್ಟೇ, ಜಾಸ್ತಿ ಆಟ ಆಡ್ಸಲ್ಲ, ಒಂದು ಫೈವ್ ರೌಂಡ್ ಆಟ ಕಳಿಸ್ತಾರೆ. ನೆಕ್ಸ್ಟು ಮಸಾಲೆ ಬೇಕು ಅಂತ ಹೇಳ್ದ, ಸೊ ಹಾಗಾಗಿ ತೊಗೊಂಡ್ವಿ. ಅವರು ಪ್ಲಾಸ್ಟಿಕಲ್ಲಿ ಹಾಕೊಟ್ಬಿಟ್ರು, ನನಗೆ ಅದಕ್ಕೆ ತಿನ್ನೋಕ್ಕೆ ಭಯ ಆಗ್ತಿತ್ತು. ಪಾಪುಗೆ ಜಾಸ್ತಿ ಕೊಡಲಿಲ್ಲ ನಾನು. ಸುಮ್ಮನೆ ಬರಲ್ಲ ಅವ್ನು, ಹೊರ್ಗಡೆ ಏನಾದ್ರು ನೋಡಿದ್ರೆ ತಿನ್ನೋ ಥರ ಕೇಳ್ತಾನೆ, ಬಟ್ ಅವನೇನು ತಿನ್ನೋದಿಲ್ಲ. ಹೊರ್ಗಡೆ ನಾನೇನು ಕೊಡ್ಸೋದು ಇಲ್ಲ ಅವನಿಗೆ, ಮನೇಲೇ ಮಾಡಿಕೊಡ್ತೀನಿ. ಸುಮ್ಮನೆ ಅವನಿಗೆ ತಿನ್ನಿಸ್ಲೋ ಬೇಡವೋ ಅಂತ ಸ್ವಲ್ಪ ಕೊಡ್ತೀನಿ. ಮಕ್ಕಳು ಹೆಲ್ತು ತುಂಬ ಇಂಪಾರ್ಟೆಂಟ್ ಅಲ್ವಾ. ಇನ್ನು ಪುನೀತ್ ರಾಜ್ಕುಮಾರ್ ಸರ್ದು ಈ ರೀತಿ ಹಾಕಿದ್ದಾರೆ, ಇದೊಂದು ಪೋಸ್ಟರು ತುಂಬ ಇಷ್ಟ ಆಯಿತು, ಅದಕ್ಕೆ ಅದೊಂದು ಕ್ಲಿಪ್ ಇರಲಿ ಅಂತ ತಗೊಂಡೆ. ನಮ್ಮ ಬ್ಲಾಗ್ ಈ ರೀತಿ ಇತ್ತು. ಸೊ ಯಾರಿಗೆಲ್ಲ ನಮ್ಮ ಬ್ಲಾಗ್ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿ ಇನ್ನಷ್ಟು ಹೊಸ ಬ್ಲಾಗ್ಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರ್ಯಾರು ಇನ್ನೂ ತುಮಕೂರು ಉತ್ಸವಕ್ಕೆ ಹೋಗಿಲ್ವೋ ಹೋಗಿ ಎಂಜಾಯ್ ಮಾಡ್ಕೊಂಬನ್ನಿ. ಇನ್ನು ತರ್ಟೀನ್ ಡೇಸ್ ಇರುತ್ತೆ, ಮಿಸ್ ಮಾಡ್ಕೊಬೇಡಿ. ಎಲ್ರಿಗೂ ಖುಷಿ ಆಗುತ್ತೆ, ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾರೆ. ಸಂಜೆ ಫೈವ್ ಓ ಕ್ಲಾಕಿಂದ ಶುರುವಾಗುತ್ತೆ, ಮಿಸ್ ಮಾಡದೆ ವಿಸಿಟ್ ಮಾಡಿ. Thank you for watching.